ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ರದ್ದಾಗಲಿ, ರದ್ದಾಗಲಿ. ಕಾರ್ಮಿಕರೇ ಒಂದಾಗಿ. ಕೇಂದ್ರ ಸರ್ಕಾರದ ಕಾರ್ಮಿಕ ವಿರೋಧಿ ನೀತಿಗಳಿಗೆ ಧಿಕ್ಕಾರ, ಧಿಕ್ಕಾರ.
ಗುತ್ತಿಗೆ ಆಧಾರದ ಮೇಲೆ ಕೆಲ್ಸಕ್ಕೆ ತಗೊಳ್ತಾರೆ. ಅವ್ರಿಗೆ ಸಿಗೋ ಸಂಬಳ ಎಷ್ಟಪ್ಪ ಅಂತಂದ್ರೆ, ಅವ್ರಿಗೆ ಸಿಗ್ತಕ್ಕಂಥ ಸಂಬಳದಿಂದ ಅವರು ಕುಟುಂಬ ನಿರ್ವಹಣೆ ಮಾಡೋದಕ್ಕೆ ಆಗೋದಿಲ್ಲ, ಅಷ್ಟೇ ಸಂಬಳ ಸಿಗೋದು ಅವ್ರಿಗೆ. ಈ ಪರಿಸ್ಥಿತಿನಲ್ಲಿ ಇಂಥ ಒಂದು ಕಾರ್ಮಿಕ ಸಂಹಿತೆಗಳನ್ನು ತಂದುಬಿಟ್ಟು ನಮ್ಮ ಹಕ್ಕು ಸಂಪೂರ್ಣವಾಗಿ ಕಿತ್ಕೊಂಡ್ರೆ ಇನ್ ಮುಂದೆ ಎಂಥ ಪರಿಸ್ಥಿತಿ ಬರೋದು ಕಾರ್ಮಿಕರಿಗೆ ಅನ್ನೋದು ನಾವು ಊಹೆ ಮಾಡ್ಬೋದು. ಇವತ್ತು ಸರ್ಕಾರಿ ಸಂಸ್ಥೆಗಳಲ್ಲಿ ಮಿನಿಮಮ್ ವೇಜ್, ನಾವೇನು ಕನಿಷ್ಠ ವೇತನ ಅಂತೀವಿ, ಅದನ್ನ ಕೂಡ ಕೊಡಲ್ಲ. ಅಂತ ಒಂದು ಪರಿಸ್ಥಿತಿನಲ್ಲಿ ನಾವಿದೀವಿ ಇವತ್ತು. ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ಆಲ್ ಇಂಡಿಯಾ UTUC ಏನಿದೆ, ಈ ಕಾರ್ಮಿಕ ಸಂಹಿತೆನ ಏನ್ ತಂದಿದ್ದಾರೆ ಇವರು, ಬಿಲ್ ಪಾಸ್ ಮಾಡಿದ್ದಾರೆ, ಅದನ್ನು ಸಂಪೂರ್ಣವಾಗಿ ವಿರೋಧ ಮಾಡ್ತೀವಿ. ಇದು ಬರೀ ಸಾಂಕೇತಿಕ ವಿರೋಧ. ಇನ್ನು ಮುಂದೆ ಇದ್ರ ವಿರುದ್ಧ ಭಾರಿ ದೊಡ್ಡ ಚಳವಳಿ ಮಾಡ್ಬೇಕಾಗುತ್ತೆ, ಹೋರಾಟಗಳು ಮಾಡ್ಬೇಕಾಗುತ್ತೆ. ಇಂಥ ಹೋರಾಟ ಮಾಡೋದ್ರ ಮುಖಾಂತರ ಮಾತ್ರ ನಾವು ಈ ಸರ್ಕಾರಗಳು ಸೋಲ್ಸೋಕ್ ಸಾಧ್ಯ. ಯಾಕಂದ್ರೆ ಇದು ಬಂಡವಾಳಶಾಹಿಗಳ ಪರ ಇರ್ತಕ್ಕಂಥ ಸರ್ಕಾರ. ಎಲ್ಲ ಕೂಡ ಇವತ್ತು ಪಾರ್ಲಿಮೆಂಟ್ ಅಲ್ಲಿ ಅಧಿಕಾರಕ್ಕೆ ಬಂದಿರ್ತಕ್ಕಂಥ ಆಗಿರ್ಬೋದು, ಅಥವಾ ಈ ಸರ್ಕಾರ ಹೋಗಿ ಇನ್ನೊಂದು ಸರ್ಕಾರ ಬರ್ಬೋದು, ಇವರೆಲ್ಲರೂ ಕೂಡ ರೈತರನ್ನ, ಕಾರ್ಮಿಕರನ್ನ ಮೂಲೆ ಗುಂಪು ಮಾಡಿದ್ದಾರೆ. ಅವ್ರ ಪರವಾಗಿರ್ತಕ್ಕಂಥ ಸರ್ಕಾರ ಅಲ್ಲ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.